ಹಾಯ್ ನಮಸ್ಕಾರ. ಉತ್ತರ ಕರ್ನಾಟಕದಲ್ಲಿ ಕಂಡುಬರುವ ಗಣೇಶ ವಿಸರ್ಜನೆಯ ನಂತರ ಅಂದೇ ಬಾರಕೆರ ವಂಶಸ್ಥರ ಮನೆಯಲ್ಲಿ ಜೋಕುಮಾರನೆಂಬ ಸ್ವಾಮಿ ಜನಿಸುತ್ತಾನೆ. ಅವರು ಏಳು ದಿನಗಳ ಕಾಲ ತಮ್ಮ ತಲೆ ಮೇಲೆ ಹೊತ್ತುಕೊಂಡು ಊರೆಲ್ಲ ಹಾಡು ಹೇಳುತ್ತಾ ಮೊದಲು ಬ್ರಾಹ್ಮಣರ ಮನೆಗೆ ಹೋಗಿ ಮತ್ತೆ ಊರಿನ ಹಿರೇತನದ ಮನೆಗೆ ಹೋಗಿ ನಾನು ಹುಟ್ಟಿದ್ದೇನೆ ಎಂದು ಹಾಡಿನ ಮೂಲಕ ಹೇಳಲಾಗುತ್ತದೆ. ಆ ಮನೆಯವರು ಜೋಕುಮಾರ ಸ್ವಾಮಿಯ ಸ್ವಾಗತವನ್ನು ಬೆಣ್ಣೆಯ ಮೂಲಕ ಅವನ ಬಾಯಿಗೆ ಬೆಣ್ಣೆ ಇಟ್ಟು ಪೂಜೆ ಮಾಡಿ ಬರಮಾಡಿಕೊಳ್ಳುತ್ತಾರೆ. ಮೂರು ದಿನಗಳ ಮಳೆ ಬೆಳೆ ಮತ್ತೆ ಒಳ್ಳೆ ಫಸಲು ಬರಲಿ ಅಂತ ತನ್ನ ಅಂಬಲಿಯನ್ನು ಅಂದರೆ ಬೇವಿನ ಸೊಪ್ಪು, ಕಾಡಿಗೆ, ಕುಂಬಳ ಎಲೆಯಲ್ಲಿ ಇಟ್ಟುಕೊಟ್ಟು ಪ್ರಸಾದ ರೂಪದಲ್ಲಿ ಕೊಡುತ್ತಾನೆ ಭಕ್ತರಿಗೆ ಜೋಕುಮಾರ ಸ್ವಾಮಿ. ಅದನ್ನು ತೆಗೆದುಕೊಂಡ ಭಕ್ತರು ತಮ್ಮ ಹೊಲದಲ್ಲಿ ಹೋಗಿ ಅದನ್ನು ಮಣಿಸುತ್ತಾರೆ. ಭೂಮಿಯಲ್ಲಿ ಜೋಕುಮಾರ ಸ್ವಾಮಿಯು ಅವನ ಜನನ ಬಾರಕೆರ ವಂಶಸ್ಥರ ಮನೆಯಲ್ಲಿ ಆದರೆ ಅವನ ಮರಣ ಮಡಿವಾಳರು ಬಟ್ಟೆ ಒಗೆಯುವ ಕಲ್ಲಿನ ಮೇಲೆ ಎಂದು ಈಗಲೂ ಪ್ರಶಂಸೆ ಇದೆ. ನಿಮ್ಮ ಊರಿಗೆ ಜೋಕುಮಾರ ಬಂದಿದ್ದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ, ಈ ಪೇಜನ್ನು ಫಾಲೋ ಮಾಡಿ. Thank you. Jai Shriram.